ॐ श्री राघवेन्द्राय नमः।
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
mantralayada ಕಲ್ಪವೃಕ್ಷ ಶ್ರೀ Raghavendra ಸ್ವಾಮಿಗಳು ಮಾಡಿರುವಂತಹ ಮತ್ತೊಂದು ನೈಜ ಪವಾಡದ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇವತ್ತು ಹೊತ್ತು ತಂದಿದ್ದೇನೆ. ಯಾರೆಲ್ಲ ರಾಯರ ಭಕ್ತರಿದ್ದೀರಿ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ, 2 ನಿಮಿಷಗಳ ಕಾಲ ರಾಯರನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಶ್ರೀ Raghavendra ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬಿಡಿ ಸ್ನೇಹಿತರೆ. ಸ್ನೇಹಿತರೆ, ರಾಯರನ್ನ ನಂಬಿದ್ದಕ್ಕೆ ಎಂದಿಗೂ ಕೂಡ ಮೋಸ ಆಗೋದಿಲ್ಲ ಅಂತ ನಾನು ಸಾಕಷ್ಟು ವಿಡಿಯೋದಲ್ಲಿ ಹೇಳ್ತಾ ಇರ್ತೇನೆ. ನಿಮಗೆ ಗೊತ್ತು, ನಮ್ಮ guru Raghavendra ಟಿವಿಯಲ್ಲಿ ಏನೇ ಹಾಕಿದ್ರೂ ಕೂಡ ವಿತ್ ಪ್ರೂಫ್ ಸಮೇತ ಹಾಕ್ತೇವೆ, ಅದನ್ನು ಎಲ್ರಿಗೂ ಕೂಡ ತಿಳಿಸುವಂಥ ಕೆಲಸ ಮಾಡ್ತೇವೆ ಅಂತ ಹೇಳ್ಬಿಟ್ಟು. ಏಕೆಂತಂದರೆ ಮನುಷ್ಯ ಯಾವುದೋ ಜನ್ಮದಲ್ಲಿ ಮಾಡಿರುವ ಸಾಕಷ್ಟು ಸಮಸ್ಯೆಗಳಿಂದ, ಸಾಕಷ್ಟು ಒಂದು ತಪ್ಪುಗಳಿಂದ ಈ ಒಂದು ಏನು ನಾವು ಈ ಜನ್ಮವಿದ್ದೇವೆ ಅದರಲ್ಲಿ ನರಕವನ್ನು ಅನುಭವಿಸ್ತಾ ಇರ್ತೇವೆ. ಇವತ್ತು ನಾವು ಸುಖ ಪಡ್ತಾ ಇರ್ಬೋದು, ಅಥವಾ ನರಕ ಅನುಭವಿಸ್ತಾ ಇರ್ಬೋದು, ಅಥವಾ ಒಂದು ಕಷ್ಟ ಅನುಭವಿಸ್ತಾ ಇರ್ಬೋದು. ಅದಕ್ಕೆಲ್ಲ ನಮ್ಮ ಹಿಂದಿನ ಜನ್ಮ ಜನ್ಮಾಂತರದ ಒಂದು ತಪ್ಪುಗಳು ಕಾರಣ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಸ್ನೇಹಿತರೆ. ಮತ್ತೊಂದು ವಿಚಾರ ಏನಂತಂದರೆ, ನಮ್ಮ ಇವತ್ತಿನ guru Raghavendra ಟಿವಿಲಿ ಏನು ಮಹಿಮೆ ತಿಳಿಸ್ತೀನಿ ಅಂತಂದರೆ, ಒಂದು ಕುಡಿತದ ದಾಸಕ್ಕೆ ಒಂದು ಏನು ಒಳಗಾಗಿದ್ದಂತಹ ವ್ಯಕ್ತಿಯನ್ನು ಗುರುರಾಯರು ಹೇಗೆ ಬದಲಾವಣೆ ಮಾಡಿದ್ರು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತು, ಒಬ್ಬ ವ್ಯಕ್ತಿ ಕುಡಿತಕ್ಕೆ ಚಟನಾದರೆ ಅದಕ್ಕೆ ಅಡಿಕ್ಟ್ ಆಗ್ದ ಅಂತಂದರೆ ಆ ವ್ಯಕ್ತಿ ಅದರಿಂದ ಹೊರಗೆ ಬರಲ್ಲ ಅಂತ ಹೇಳ್ಬಿಟ್ಟು, ಆ ವ್ಯಸನಕ್ಕೆ ಆತ ತಳ್ಳಲ್ಪಟ್ಟರೆ ಅದರಿಂದ ಆಚೆ ಬರೋದು ನಿಜವಾಗ್ಲೂ ಅಪರೂಪ ಅಂತಲೇ ಹೇಳ್ಬೋದು. ಯಾರೋ ಲಕ್ಷಕ್ಕೆ ಒಬ್ಬರೋ ಇಬ್ಬರೋ ಈ ರೀತಿ ಬದಲಾವಣೆ ಆಗ್ಬೋದು. ಆದರೆ guru Raghavendra ಸ್ವಾಮಿಗಳ ಒಂದು ಅನುಗ್ರಹ ಅನ್ನೋದು ನಮ್ಮ ಮೇಲೆ ಚೆನ್ನಾಗಿತ್ತು ಅಂತಂದರೆ, rayara anugraha ನಮ್ಮ ಮೇಲೆ ಒಂದು ಚೂರು ಬಂತು ಅಂತಂದರೆ, ಅವರ ಕಾರುಣ್ಯ ಅನ್ನೋದು ನಮ್ಮ ಮೇಲೆ ಬಂತು ಅಂತಂದರೆ, ಎಂತಹ ವ್ಯಕ್ತಿ ಇರಲಿ ಆತ ಬದಲಾವಣೆ ಆಗಿಬಿಡ್ತಾನೆ. ಇಲ್ಲಿ ಅಂತಹದ್ದೇ ಒಂದು ದೊಡ್ಡ ಪವಾಡ ಅನ್ನೋದು ನಡೆದಿದೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟ ಏನಿದೆ ಒಂದು ಪ್ರೂಫ್ನು ಕೂಡ ಲಾಸ್ಟಲ್ಲಿ ನಾನು ನಿಮಗೆ ಕೇಳಿಸ್ತಾ ಇದ್ದೀನಿ, ಯಾರಿಗೆ ಈ ಒಂದು ಚೇಂಜಸ್ ತಂತು ಮತ್ತು ಅವರಿಗೆ ಏನಕ್ಕೆ ಈ ಒಂದು ಚೇಂಜಸ್ ಬಂತು ಅಂತ ಹೇಳ್ಬಿಟ್ಟು ಸ್ನೇಹಿತರೆ. ನಾನು ಸಾಕಷ್ಟು ಬಾರಿ ಹೇಳ್ತಾ ಇರ್ತೀನಿ ನಮ್ಮ ವಿಡಿಯೋಸಲ್ಲಿ, ಯಾರು Raghavendra ಸ್ವಾಮಿಗಳ ಒಂದು ಅನುಗ್ರಹವನ್ನು ಪಡೀಲಿಕ್ಕೆ ಒಂದು ಕಾತುರದಿಂದ ಇದ್ದೀರಿ ಮತ್ತು ಅವರಿಗೆ ಮತ್ತಷ್ಟು ಪೂಜೆಗಳು ಮಾಡಿ ಕೂಡ ಅವರಿಗೆ ಫಲವನ್ನು ಸಿಕ್ಕಿಲ್ಲ ಅಂತ ಅವರು ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು ಸಾಕಷ್ಟು ಬಾರಿ ಹೇಳ್ತಾ ಇರ್ತಾನೆ. ಅದುವೇ ಶ್ರೀ Raghavendra ಸ್ವಾಮಿಗಳ ಒಂದು ನಾಮಲೇಖನವನ್ನು ಬರೆಯುವಂತಹದ್ದು. ಅದಕ್ಕೆ ಪುಸ್ತಕಗಳನ್ನು ನಾವೀಗಾಗಲೇ ಸಾವಿರಾರು ಜನಕ್ಕೆ ಕೊಟ್ಟಿದ್ದೇವೆ. ಯಾರೆಲ್ಲ ತೊಗೊಂಡಿದ್ದಾರೆ ಎಲ್ರಿಗೂ ಕೂಡ ಒಳ್ಳೆಯದಾಗಿದೆ. ಯಾರು ಕೂಡ ಸರ್ ಪುಸ್ತಕ ಬರೆದ್ಮೇಲೆ ನಮಗೆ ಕೆಟ್ಟದಾಗಿದೆ ಅಂತ ಹೇಳೇ ಇಲ್ಲ. ಎಲ್ರಿಗೂ ಕೂಡ ಅಟ್ಲೀಸ್ಟ್ ಏನು ಅವ್ರು ಅಂದ್ಕೊಂಡಿದ್ರು ಆ ಒಂದು ಮೊಮೆಂಟ್ ಅದೇನಿದೆ ಎಲ್ಲವೂ ಕೂಡ ಒಳ್ಳೆಯದಾಗ್ತಾ ಬರ್ತಾ ಇದೆ ಸ್ನೇಹಿತರೆ. ಮತ್ತೊಂದು ಮುಖ್ಯ ವಿಚಾರ ಏನಪ್ಪ ಅಂತಂದರೆ ಸ್ನೇಹಿತರೆ, ಒಬ್ಬ ವ್ಯಕ್ತಿ ಒಂದು ಕುಡಿತಕ್ಕೆ ದಾಸನಾಗ್ಬಿಟ್ಟಿರ್ತಾರೆ. ಏನೇ ಮಾಡಿದ್ರು ಕೂಡ, ಎಷ್ಟೇ ಕುಡಿತ ಬಿಡಿಸುವ ವ್ಯಸನ ಕೇಂದ್ರಗಳಿಗೆ ಹೋದರೂ ಕೂಡ ಆ ವ್ಯಕ್ತಿ ಒಂದು ಕುಡಿತದ ಚಟವನ್ನು ಬಿಡ್ತಾ ಇರೋದಿಲ್ಲ. ಅಂತಹ ಒಂದು ಕುಡಿತದ ಚಟವನ್ನು ಗುರುರಾಯರು ತಮ್ಮ ಒಂದು ಏನಿದೆ ಶಕ್ತಿಯಿಂದ ಬಿಡಿಸ್ತಾರೆ. ಆ ಮಹಿಳೆ ಸಾಕಷ್ಟು ಕಷ್ಟಪಡ್ತಿರ್ತಾರೆ. ಯಾಕಂತಂದರೆ ಗಂಡ ಕುಡಿತಾನೆ ಅಂತಂದರೆ ಪ್ರತಿಯೊಂದು ಮಹಿಳೆ ಕೂಡ ತುಂಬ ಬೇಸರ ಆಗೇ ಆಗುತ್ತೆ. ಆ ಮಹಿಳೆ ಸಾಕಷ್ಟು ವ್ಯಸನ ಬಿಡಿಸುವ ಒಂದು ಕೇಂದ್ರಗಳಿಗೆ ತೆರಳಿ ಸಾಕಷ್ಟು ಪ್ರಯತ್ನವನ್ನು ಪಡ್ತಾರೆ, ಸಾಕಷ್ಟು ಎಲ್ಲವನ್ನು ಕೂಡ ಮಾಡ್ತಾರೆ. ಆದರೆ ಎಲ್ಲಿ ಕೂಡ ಅವರಿಗೆ ಈ ಒಂದು ಪರಿಹಾರ ಸಿಗೋದಿಲ್ವಂತೆ. ಕೊನೆಗೆ ಅವ್ರು ಏನಪ್ಪ ಮಾಡ್ತಾರಂತಂದರೆ, ಯಾರೋ ತಿಳಿಸ್ತಾರೆ ಆಕೆಗೆ, guru Raghavendra ಸ್ವಾಮಿಗಳ ಒಂದು guru Raghavendra ಟಿವಿಯಿಂದ ನಾಮಲೇಖಗಳನ್ನ ಒಂದು ಪುಸ್ತಕಗಳನ್ನು ಕೊಡ್ತಾ ಇದ್ದಾರೆ. ಏನೊಂದು 160 ರೂಪಾಯಿ ತೊಗೊತಾರೆ, ಅದನ್ನು ತೊಗೊಂಡು ಒಂದು 2 ಪುಸ್ತಕ ಬರೀರಿ, ಒಂದು 160 ರೂಪಾಯಿಗೆ 10,000 ಬರೀಬೋದು, ಸಂಕಲ್ಪ ಮಾಡ್ಕೊಂಡು ಬರೀರಿ ಅಂತ ಹೇಳಿರ್ತಾರಂತೆ. ಅದನ್ನು ಕೇಳ್ಬಿಟ್ಟು ಆಕೆ ಏನು ಮಾಡ್ತಾರೆ, ನಮ್ಮ ಹತ್ರ ಇತ್ತೀಚೆಗೆ ಫೋನ್ ಮಾಡಿ ಅವ್ರು ಏನು ಮಾಡ್ತಾರೆ, ಪುಸ್ತಕಗಳನ್ನು ಆರ್ಡ್ರ್ ಮಾಡ್ಕೊಂಡು ಒಂದೆರಡು ಪುಸ್ತಕ ತರಿಸ್ಕೊತಾರೆ. ಈ ಸಮಸ್ಯೆನೆಲ್ಲ ಬರೆದು ರಾಯರ ಹತ್ರ ಸಂಕಲ್ಪ ಮಾಡ್ಕೊಂಡು ಏನಿದೆ ಅದನ್ನು ಶುರು ಮಾಡ್ಕೊಳ್ತಾರೆ. ಹೀಗೆ ಮಾಡಿದ ನಂತರ ಏನಾಯ್ತಪ್ಪ ಅಂತಂದರೆ, ಆ ವ್ಯಕ್ತಿ ಈಗ ಒಂದು ಏನು ಕುಡಿತಾರಲ್ಲ ಅದು ಡ್ರಿಂಕ್ಸ್ ಅಂತಂದರೆ ಛೀ ಅಂತಾರಂತೆ. ಅದನ್ನು ನಾನು ಹೇಳ್ತಾ ಇಲ್ಲ, ಆಕೆಯೇ ನನಗೆ ಫೋನ್ ಮಾಡಿ ಹೇಳ್ತಾರೆ. ನಿಜವಾಗ್ಲೂ ಇದನ್ನು ಆ ಒಂದು ನನ್ನ ತಂಗಿ ಹಂಚ್ಕೊಳ್ಬೇಕು ನನ್ನ ಹತ್ರ ಅಂತಂದರೆ ಆ ಎಮ್ಮ ಎಷ್ಟು ಆಕೆಗೆ ಖುಷಿ ವಿಚಾರ ಅಲ್ವಾ ಸ್ನೇಹಿತರೆ. ಏನಕ್ಕೆ ಅಂತಂದರೆ ಆ ಒಂದು ಕುಡಿತಕ್ಕೆ ಏನು ಮನೇಲಿ ಯಾರಾದರೂ ಅಡಿಕ್ಟ್ ಆಗಿ ಅದರಿಂದ ಸಮಸ್ಯೆಗೊಳಗಾಗಿರ್ತಾರಲ್ಲ ಅಂಥವ್ರಿಗೆ ಮಾತ್ರ ಗೊತ್ತು ಈ ಒಂದು ಸಂಕಷ್ಟ ಅನ್ನೋದು ಏನು ಅಂತ ಹೇಳ್ಬಿಟ್ಟು. ಈ ಕಾರಣದಿಂದ ಏನಿದೆ, ಇದೊಂದೇ ಅಲ್ಲ ಸ್ನೇಹಿತರೆ, ಸಾಕಷ್ಟು ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಕೂಡ rayaru ಬಗೆಹರಿಸ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ ಸ್ನೇಹಿತರೆ. ನಾನು ಹೇಳಿದ್ದನ್ನೇ ಹೇಳ್ಕೊಂಡು ಮತ್ತೆ 10 ನಿಮಿಷ 20 ನಿಮಿಷ ವಿಡಿಯೋ ಲೆಂತ್ನ ಹೇಳ್ಕೊಂಡು ಹೋಗಲ್ಲ. ಏನಕ್ಕಪ್ಪ ಅಂತಂದರೆ ಒಂದು ಇನ್ಫಾರ್ಮೇಷನ್ ಕೊಡಬೇಕು, ಮತ್ತು ಆಕೆಗೆ ಒಂದು ಏನು ಪವಾಡ ನಡೀತು ಅದನ್ನು ನಾನು ನಿಮಗೆ ತಿಳಿಸ್ಬೇಕು. ಆ ಕಾರಣದಿಂದ ಏನಿದೆ ಆ ವಾಯ್ಸ್ ರೆಕಾರ್ಡಿಂಗ್ನ ಹಾಕ್ತಾ ಇದ್ದೀನಿ ಮಾತಾಡ್ತಿರೋವಂಥದ್ದು, ಅದನ್ನು ಕಡೆದಾಗ ಅದೇನಿದೆ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಆಗಲೇ ನಾನು ನಿಮ್ಗಾಗಲೇ ಹೇಳಿದೆ, Raghavendra ಸ್ವಾಮಿಗಳ ಒಂದು ನಾಮಲೇಖನ ಬುಕ್ಸ್ ಏನಾದರೂ ಬೇಕು ಅಂತಂದರೆ ನಮ್ಮ ನಂಬರ್ಗೆ 160 ರುಪೀಸ್ ಪೇಮೆಂಟ್ ಮಾಡಿ, ಪೇಮೆಂಟ್ ಮಾಡಿದ್ಮೇಲೆ ನಮಗೆ ಏನಿದೆ ಸ್ಕ್ರೀನ್ಶಾಟ್ ಮತ್ತು ಅಡ್ರೆಸ್ನ ನೀವು ನಮಗೆ ಕಳಿಸಿ, ನಾವೇನಿದೆ ವಾಟ್ಸಪ್ನಲ್ಲಿ ನಮಗೆ ಸ್ಕ್ರೀನ್ಶಾಟ್ ಮತ್ತು ಅಡ್ರೆಸ್ನ ಕಳಿಸಿದ್ರೆ ನಾವು ಬುಕ್ಕಿಂಗ್ ಮಾಡ್ಕೊಡ್ತೀವಿ, ನಿಮಗೆ ಕಳಿಸೋವಂತಹ ಒಂದು ಕೆಲಸವನ್ನು ಮಾಡ್ತೀವಿ. ನಿಮಗೆ ವಿತಿನ್ 10 to 12 ಡೇಸಲ್ಲಿ ನಾಮಲೇಖನದ 2 ಬುಕ್ಸು ನಿಮಗೆ ಮನೆ ಬಾಗಿಲಿಗೆ ಬರುತ್ತೆ. ಇದೊಂದು ಪ್ರೊಸೀಜರ್ನ ಏನಿದೆ ಮಾಡ್ಕೊಳ್ಳಿ. ನಮ್ಮ ಸೇಮ್ ನಂಬರ್ಗೆ ಅಮೌಂಟ್ ಹಾಕಿದ್ಮೇಲೆ ಸ್ಕ್ರೀನ್ಶಾಟ್ ಮತ್ತು ಅಡ್ರೆಸ್ನ ವಾಟ್ಸಪ್ಪಲ್ಲಿ ಕಳಿಸಿ ಸಾಕು, ಏನಿದೆ ನಿಮಗೆ ಬರುತ್ತೆ. ಅಕಸ್ಮಾತ್ ಏನಾದರೂ ನಮಗೆ ಪೇಮೆಂಟ್ ಹೋಗಿಲ್ಲ ಅಂದರೆ ಕೇಳಿ ಸ್ಕ್ಯಾನರ್ ಕೊಡ್ತೀವಿ, ಆ ಸ್ಕ್ಯಾನರ್ಗೆ ಹಾಕಿ ನಮಗೆ ಬರುತ್ತೆ. ಅಕೌಂಟ್ ನೇಮ್ guru Raghavendra TV ಅಂತಲೇ ಬರುತ್ತೆ. ಸೊ ಅದರಿಂದ 10,000 ಬರೀಲಿಕ್ಕೆ ನಾವು ಕಡಿಮೆ ರೇಟ್ ಇಟ್ಟಿದ್ದೀವಿ. ಸೊ ಆ ಕಾರಣದಿಂದ ಏನಿದೆ ಪುಸ್ತಕಗಳನ್ನು ತೊಗೊಂಡು ನೀವೇನಿದೆ ಅದನ್ನು ಸಂಕಲ್ಪ ಮಾಡಿಕೊಂಡು ಎಲ್ಲ A to Z information ಪುಸ್ತಕದಲ್ಲಿ ಹಾಕಿದ್ದೀನಿ. ಹೆಂಗೆ ಬರಿಬೇಕು, ಏನು ಮಾಡಬೇಕು, ಯಾವತ್ತು ಶುರು ಮಾಡಬೇಕೆಲ್ಲನೂ ಈ ಒಂದು ಕಾರ್ಯವನ್ನು ಮಾಡಿ ಎಲ್ರಿಗೂ ಕೂಡ ನಿಮ್ಮ ಕೋರಿಕೆಗಳೇನಿದೆ ಸಂಕಲ್ಪ ಈಡೇರಲಿ ಅಂತ ಕೇಳ್ಕೊಳ್ತೇನೆ. ಮತ್ತು ಈ ಒಂದು ಏನು ಆಡಿಯೋ ಇದೆಯಲ್ಲ, ದಯವಿಟ್ಟು ಅದನ್ನು ಕೇಳಿಸ್ಕೊಳ್ಳಿ. ಯಾಕಂತಂದರೆ ನಾವು ವಿತ್ ಪ್ರೂಫ್ ಸಮೇತ ಹಾಕ್ತಾ ಇದೀವಿ ಎಲ್ಲವನ್ನು ಕೂಡ. ಯಾರಿಗೇನು ಒಳ್ಳೆಯದಾಗಿದೆ ಅದೆಲ್ಲವೂ ಕೂಡ ಚೆನ್ನಾಗಾಗಬೇಕು ಅನ್ನೋ ಉದ್ದೇಶದಿಂದ. ಆ ಕಾರಣದಿಂದ ಏನಿದೆ rayara anugraha ಸಿಗಲಿ ಅಂತ ಕೇಳ್ಕೊಳ್ತೀನಿ. ಕೃಷ್ಣಾರ್ಪಣಮಸ್ತು. ಧನ್ಯವಾದ.
ನಮಸ್ತೆ ಅಣ್ಣ, ನಾನು ಅದೇ ನಾಮಲೇಖನ ಪುಸ್ತಕವನ್ನು ನಿಮ್ ಕಡೆಯಿಂದ ಮಾಡಿಸಿದ್ವಿ ನಾವು.
ಹಾ ಹೇಳಿ. ಓಕೆ.
ಓಕೆ, ಇದು 21 ದಿವಸ ನಿಮಗೆ ಸೇವೆ ಮಾಡ್ತಾರೆ ರಾಯರೇ. ನಾಮಲೇಖನವನ್ನು ಕೂಡ ನಾನು ಬರಿತಿದ್ದೀನಿ. ನಮ್ಮ ಮನೆಯವರು ಕುಡಿತ ಚಟಕ್ಕೆ ಬಹಳ ಬಿದ್ದು ಬಿದ್ದು ಬಿಟ್ಟು ಬಿಟ್ಟಿದ್ದಾರೆ.
ಹಾ.
ನನ್ ಕುಡಿತ ಚಟವನ್ನು ಬಿಡಿಸ್ಬೇಕು ರಾಯರ್ ಅಂತ 21 ದಿನ ಸೇವೆ ಮಾಡ್ತಿದ್ದೆ ನಾನು.
ಓಕೆ.
ನಾಮಲೇಖನ ಕೂಡ ಬರಿತಿದ್ದೆ ನಾನು.
ಓಕೆ. ಯಾರ ಹತ್ರ ತಗೊಂಡಿದ್ದೀರಿ?
ಅದ್ರ ಜೊತೆ ನಿಮ್ಮ ಹತ್ರ ತಗೊಂಡಿದ್ದು ನಾಮಲೇಖನ ನಾನು.
ನಮ್ಮ ಹತ್ರ ತಗೊಂಡಿದ್ರಾ? ಓಕೆ. ಓಕೆ.
ತಗೊಂತಿದ್ವಿ. ಅವರು ಜಗ್ಗಿ ಕುಡ್ದು ಕುಡ್ದು ಎಲ್ಲಂತೆಲ್ಲ ಬಿಡಿತಿದ್ರು. ಆದ್ರೂ ಕೂಡ ನಾನ್ ತಾಳ್ಮೆಯಿಂದ ಸುಮ್ಮನೆ ಇರ್ತಿದ್ದೆ, ಹೆಂಗನ ಕುಡಿಲಿ ಬಿಡು ಅಂತ ಏನು ಅಂತಿದ್ದಿಲ್ಲ.
ಓಕೆ.
ಬೇರೆ ಊರ್ಗ್ ಹೋಗಿದ್ವಿ ನಾವು, ಸ್ವಲ್ಪ ದೇವ್ರ ಮಾಡೋಣ ಅಂತ. ಅಲ್ಲಿ ಜಗ್ಗಿ ಬೈದ್ರು. ಆದ್ರೂ ಕೂಡ ನಾನು ಏನ್ ಅನ್ಕೊಳ್ಳಿಲ್ಲ, ಸುಮ್ನಾಗ್ಬಿಟ್ಟೆ. ಇನ್ನ 3 ದಿನ ಇತ್ತು
ಹ್ಮ್.
ನಾಮಲೇಖನ ಮತ್ತೆ ರಾಯರ ಸೇವೆ ಪೂಜೆ ಮಾಡೋದು.
ಓಕೆ.
ಅವ್ರು ಏನ್ ತಿಳ್ಕೊಂಡ್ರು ಏನಿಲ್ಲ, ಛೀ ಈ ಕುಡದೇ ಬಿಟ್ಟು ಬಿಡೋಣ ಅಂತ ಮನ್ಸಿಗೆ ತಿಳ್ಕೊಂಡ್ಬಿಟ್ರು ನೋಡು.
ಹಾ ಹಾ ಹಾ. ಓಕೆ.
ಇದು ರಾಯರ ಪವಾಡ ಅಂತ ನನಗೆ ಅನಿಸ್ತಾ ಇದೆ.
ಅವ್ರೀಗ ಹೇಳಿದಾರ ನಾನ್ ಮಾಡಲ್ಲ ಅಂತ?
ಹೇಳಿ ಬಿಟ್ಟಿದ್ದಾರೆ, ಆಯ್ತು ಮುಟ್ಟಲ್ಲ ಅಂತ ಅಂದಿದ್ದಾರೆ. ಒಂದು ವಾರ ಆಯ್ತು ನೋಡೋಣ ಅಂತ.
ಮಾಡಲ್ಲ ಬಿಡಿ. ಇನ್ನು ಒಂದು ಅವ್ರ ಹಂಗೇನಾನ ಕುಡಿತಾ ಇದ್ದವ್ರ ಏನಾನ ಇದ್ದಿದ್ರೆ, ಅಭ್ಯಾಸ ಇದ್ದವ್ರು ಇದ್ರೆ ಸರಿನಾ, ಮತ್ತೆ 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 ಅಭ್ಯಾಸ ಮಾಡ್ಕೊಂತಾರೆ, ಸರಿನಾ?
ಹ್ಮ್ ಹ್ಮ್
ಅವ್ರಿಗೆ ಬಿಟ್ಟಿರ್ಲಕ್ ಆಗಲ್ಲ.
ಹ್ಮ್
ಬಟ್ ಅವ್ರು ಒಂದು ವಾರದಿಂದ ಈಗ ಇದ್ದಾರೆ ಅಂತಂದ್ರೆ ಅದು ಹಾಗೆ ಕಂಟಿನ್ಯೂ ಆಗೋಗ್ಲಿ, ಸರಿನಾ?
ಹ್ಮ್
ನಾನು ಅದನ್ನೇ ಕೇಳ್ಕೊಂತೀನಿ, ಓಕೆನಾ?
ರೀ, ನನಗೆ ಅದನ್ನೇ ನೋಡು, ಒಟ್ಟು ಬಿಡ್ತಾರಂತ ನನ್ಗೆ ಅನಿಸ್ತಾ ಇದೆ.
ಇಲ್ಲ, ಅವಾಗ ಬಿಟ್ಟಿದೆ ಈಗ 7 ದಿವಸ ಅವರು ಮುಟ್ಟಿಲ್ಲ ಅಂದ್ರೆ ಮತ್ತದಿನ್ನ ಕಂಟಿನ್ಯೂ ಆಗೇ ಆಗುತ್ತೆ, ಸರಿನಾ?
ಅದೇ ಅದೇ ಮನ್ಸಿಗೆ ಛೀ ಛೀ ಅನ್ಸ್ಬಿಟ್ಟತ್ತೆ ಅವ್ರಿಗೆ.
ಖಂಡಿತ. ಹ್ಮ್. ಮತ್ತೆ ಅದಕ್ಕಿನ್ನ ಬೇಕಾ? ಹಾ ಅಲ್ವಾ?
ಹ್ಮ್ ಹ್ಮ್ ನನಗೆ ನನ್ನ
ಹಾ. ಅದೇ ಸಾಕಷ್ಟು ಜನ ಹೇಳ್ತಾರೆ ಫೋನ್ ಮಾಡಿ, ಈ ತರ ಎಲ್ಲ ತುಂಬಾ ಎಲ್ಲೆಲ್ಲೋ ಹೋಗಿದ್ವಿ, ಅಲ್ಲಿ ಹೋಗಿದ್ವಿ, ಇಲ್ಲಿ ಹೋಗಿದ್ವಿ, ಎಲ್ಲಿ ಕೂಡ ಆಗಿಲ್ಲ, ನಾಮಲೇಖನ್ ನಿಮ್ಮ ಹತ್ರ ತಗೊಂಡು ಬರ್ದ್ಮೇಲೆ ಬಹಳ ಒಳ್ಳೇದಾಯ್ತು ಅಂತ ಹೇಳ್ಕೊಂಡಿದಾರೆ ಬಹಳ ಜನ, ಸರಿನಾ?
ಹ್ಮ್ ಹ್ಮ್ ಹ್ಮ್
ಅದು ನಮ್ಗೆ ಏನ್ ನಾವು ನೀವು ಕೊಟ್ಟಿರೋದು 160 ರೂಪಾಯಿ ಏನು ಶಾಶ್ವತ ಅಲ್ಲ, ಓಕೆನಾ? ಆದ್ರೆ ಇದು ಆಗಿರುವಂತದ್ದು ಶಾಶ್ವತ ಅಲ್ವಾ?
ಹೌದು,
ಹ್ಮ್.
ಅದೇ ಇವು
ಸೊ ಆದ್ರಿಂದ ಖುಷಿ ಆಯ್ತು ಬಿಡಿ, ಒಳ್ಳೇದಾಗ್ಲಿ ಸಾಕಷ್ಟು.
ನನಗಂತೂ ಅಷ್ಟು ಅಷ್ಟು ಹತ್ತಿದ್ದೀನಿ ನೋಡ್ರಿ ಅವ್ರು ಕುಡ್ತ ಚಟಕ್ಕೆ ಬಿದ್ದದ್ದು. ನಾನ್ ಮತ್ತೆ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಮತ್ತೆ.
Okay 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 okay.
ಅಷ್ಟು ಅವಮಾನಗಳು, ಅಷ್ಟು ಕಷ್ಟಗಳು ಎದುರಿಸ್ತಾರೆ.
ಇಲ್ಲ, ಗೊತ್ತು ನನಗೆ, ಅದಕ್ಕೆ ಅಡಿಕ್ಷನ್ ಇದ್ದವರು ಯಾವ ರೀತಿ ಇರ್ತಾರೆ, ಯಾವ ರೀತಿ ಸಮಸ್ಯೆಗೊಳಗಾಗ್ತಾರೆ ಅಂತ ಎಲ್ಲ ಬಹಳ ಗೊತ್ತಿದೆ ನನಗೆ, ಸರಿ.
ನನಗೆಲ್ಲ ಬಾಳ ಖುಷಿ ಆಗೈತಣ್ಣ. mantralaya ಸಣ್ಣಕೈತೆ, 3 ತಾಸು ಜರ್ನಿ ಗಾಡಿ ಹಾಕೊಂಡು ಹೋದ್ರೆ.
ಹಾ ಹಾ ಹಾ. ಹೋಗ್ಬನ್ನಿ, ಒಮ್ಮೆ ಹೋಗ್ಬನ್ನಿ, ಮತ್ತೆ ಬಿಡಕ್ ಹೋಗ್ಬೇಡಿ ಪೂಜೆದೇನು ಮಾಡೋದ್ ಮಾಡ್ತಿದ್ರಿ ಕಂಟಿನ್ಯೂ ಮಾಡಿ, ಸರಿನಾ?
ಇಲ್ಲ ಬಿಡಲ್ರಿ, ಗುರುವಾರ ಗುರುವಾರ ಅಂತ ಬಿಡೋದೇ ಇಲ್ಲ.
ಮಾಡಿ ಹಂಗೆ ಕಂಟಿನ್ಯೂ ಮಾಡಿ, ಸರಿನಾ?
ಹ್ಮ್ ಆಯ್ತಪ್ಪ,
ಒಳ್ಳೇದಾಗ್ಲಿ, ಏನೇ ಇದ್ರು ಕೂಡ ತಿಳಿಸಿ, ಖಂಡಿತ ಒಳ್ಳೇದಾಗ್ಲಿ. ಹಾ, ಓಕೆ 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 ಓಕೆ.
ಆಯ್ತು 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 ಆಯ್ತು, thank you.
ಹಾ ಹಾ.